ಓಂ ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗೆ ಪ್ರಚೋದಯಾತ್. ಓಂ ದುಂ ದುರ್ಗಾಯೈ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ವಿಶ್ವವಸು ಸಂವತ್ಸರ ದಕ್ಷಿಣಾಯನ ಆಷಾಢ ಮಾಸ 29/6/2025ರಿಂದ 5/7/2025ರವರೆಗಿನ ದ್ವಾದಶ ರಾಶಿಗಳ ವಾರದ ಭವಿಷ್ಯವನ್ನು ತಿಳ್ಕೊಳ್ತಕ್ಕಂಥ ಸಮಯ. ಈ ವಾರದಲ್ಲಿ ಬರ್ತಕ್ಕಂಥ ಆಗು ಹೋಗುಗಳೇಗಿರುತ್ತೆ, ಗ್ರಹಗಳ ಚಾಲನೆಗಳೇಗಿರ್ತಕ್ಕಂಥದ್ದಿರುತ್ತೆ, ಏನಾದರೂ ಬದಲಾವಣೆಗಳನ್ನು ತರ್ತಕ್ಕಂಥ ಸಾಧ್ಯತೆಗಳು ಈ ವಾರದಲ್ಲಿ ಬರ್ತದ, ಯಾವ ರಾಶಿಯಿಂದ ಯಾವ ರಾಶಿಗೆ ಚಂದ್ರನ ಸಂಚಾರ ಇರ್ತಕ್ಕಂಥದ್ದಿರ್ತದೆ, ಇದರ ಫಲಾನುಫಲಗಳನ್ನು ತಿಳ್ಕೊಳ್ತಕ್ಕಂಥದ್ದು ವಾರದ ಭವಿಷ್ಯದ ತತ್ವ. ಸ್ನೇಹಿತರೆ ನೋಡಿ, ಮೊದಲನೇದಾಗಿ ಗ್ರಹಗಳ ಸಂಚಾರಗಳನ್ನು ನೋಡ್ಕೊಂಬರೋಣ. ಗ್ರಹ ಯಾವ ಸ್ಥಿತಿಯಲ್ಲಿದ್ದಾವೆ, ಯಾವ ಯಾವ ಮನೆಗಳಲ್ಲಿದೆ ಅಂತಕ್ಕಂಥದ್ದನ್ನು ಒಂದು ಪಕ್ಷಿ ನೋಟ ತಿಳ್ಕೊಳ್ತಕ್ಕಂಥ ಕೆಲಸವನ್ನು ಮಾಡೋಣ. ಇಲ್ಲಿ ಮೇಜರಾಗಿ ನಾವು ನೋಡ್ತಕ್ಕಂಥದ್ದು ಮೇಷದಿಂದ ವೃಷಭಕ್ಕೆ ಸ್ವಸ್ಥಾನಕ್ಕೆ ಶುಕ್ರ ಪ್ರವೇಶವನ್ನು ಮಾಡಿದ್ದಾರೆ. ಸೂರ್ಯ ಮತ್ತು ಗುರು ಮಿಥುನ ರಾಶಿಯಲ್ಲಿ ಇರ್ತಕ್ಕಂಥದ್ದು, ಕುಜ ಮತ್ತು ಕೇತು ಕೂತಿರ್ತಕ್ಕಂಥದ್ದು ಸಿಂಹರಾಶಿಯಲ್ಲಿ, ಹಾಗೆ ರಾಹು ಸ್ಥಿತವಾಗಿರ್ತಕ್ಕಂಥದ್ದು ಕುಂಭರಾಶಿ, ಶನಿ ಸ್ಥಿತವಾಗಿರ್ತಕ್ಕಂಥದ್ದು ಮೀನರಾಶಿಯಲ್ಲಿ ಸ್ಥಿತವಾಗಿದ್ದಾರೆ. ಈ ಗ್ರಹಗಳ ತತ್ವದ ಆಧಾರದ ಮೇಲೆ ನೋಡೋದಾದರೆ ಚಂದ್ರ ಮೊದಲನೇ ಭಾಗ ಬೆಳಗ್ಗೆ ಅಂದರೆ ಕಟಕ ರಾಶಿಯಿಂದ ತುಲಾರಾಶಿವರೆಗೂ ಸಂಚಾರವನ್ನು ತಗೊಳ್ತಾ ಇದ್ದಾರೆ. ಇಲ್ಲಿ ಆಶ್ಲೇಷ ನಕ್ಷತ್ರ, ಮಖ ನಕ್ಷತ್ರ, ಪೂರ್ವ ಫಲ್ಗುಣಿ, ಉತ್ತರ ಫಲ್ಗುಣಿ ನಕ್ಷತ್ರ, ತದನಂತರ ಹಸ್ತ ನಕ್ಷತ್ರ, ಚಿತ್ತಾ ನಕ್ಷತ್ರದಲ್ಲಿ ಈ ವಾರದ ಭಾಗವನ್ನು ಮುಗಿಸ್ತಾ ಇದ್ದಾರೆ. ಈ ವಾರ ಬದಲಾವಣೆ ಅಂದರೆ ಶುಕ್ರನ ಬದಲಾವಣೆ ಆಗಿದೆ. ತದನಂತರ ಬುಧನ ಬದಲಾವಣೆ ಕೂಡ ಕಟಕ ರಾಶಿಗೆ ಪ್ರವೇಶ. ಬುಧ ಸರಿಸುಮಾರು 2 ತಿಂಗಳ ಕಾಲ ಕಟಕ ರಾಶಿಯಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು. ಯಾಕೆಂದರೆ ಇದು ಒಂದು ದೀರ್ಘವಾಗಿರ್ತಕ್ಕಂಥ ಒಂದು ಸ್ಥಾನ, ಅಂದರೆ ಒಂದು ನಡೆ ಇರ್ತಕ್ಕಂಥದ್ದು ಬುಧನಂದು. ಹಾಗಾಗಿ ಈ ಒಂದು ಬದಲಾವಣೆಯಿಂದ ಯಾವ ದ್ವಾದಶ ರಾಶಿಗಳಿಗೆ ಹೆಚ್ಚಿನ ಫಲಗಳು ಅಂತ ನೋಡಿದ್ವಿ, ಯಾವ ಒಂದು ಸಂದರ್ಭವನ್ನು ಸರಿಯಾಗಿ ಯುಟಿಲೈಸ್ ಮಾಡ್ಕೋಬೇಕಾಗ್ತದೆ, ಹೇಗೆ ಬದಲಾವಣೆ, ಬಂಡವಾಳ, ಮತ್ತೊಂದು ಮದುವೆ ವಿಚಾರಗಳು, ಮತ್ತೊಂದು ವಿಚಾರಗಳು. ಯಾಕಂದರೆ ಆಷಾಢ ಮಾಸ ಬಂತು. ಆಷಾಢ ಮಾಸದಲ್ಲಿ ಕೆಲವೊಂದು ಮದುವೆ ವಿಚಾರಗಳನ್ನು ಮಾಡಲ್ಲ, ಶುಭ ಕಾರ್ಯಗಳನ್ನು ಮಾಡೋದು ನಿಷಿದ್ಧ. ಆದರೆ ಕೆಲವೊಂದು ವ್ಯಾಪಾರ ವಹಿವಾಟುಗಳು ಯಾವ ರೀತಿ ನಿರ್ಧಾರ ತಗೋಬೇಕು, ನಾನು ಈ ಕೆಲಸಗಳನ್ನು ಮಾಡಬೇಕು, ಅಫ್ಕೋರ್ಸ್ ಬಂಡವಾಳ ಹಾಕಬೇಕಾ, ಹೇಗೆ ಅಂತಕ್ಕಂಥದ್ದು ವಾರದ ಒಂದು ಪಕ್ಷಿ ನೋಟ. ಅದರಲ್ಲಿ ಏನೇನು ಬರ್ತದೆ ಅಂತಕ್ಕಂಥದ್ದು ತಿಳ್ಕೊಳ್ಳೋಣ. ಮೊದಲನೇ ವಿಚಾರವಾಗಿ ನಾವು ಮೊದಲನೇ ರಾಶಿ ಮೇಷರಾಶಿ ತೋರೋಣ.
ಮೇಷರಾಶಿ ಅಧಿಪತಿಯಾಗಿರ್ತಕ್ಕಂಥದ್ದು ಕೂತಿರ್ತಕ್ಕಂಥ ಸ್ಥಾನ ಸಿಂಹರಾಶಿಯಲ್ಲಿ ಕೂತಿದೆ. ಧನಾಧಿಪತಿ ಧನಸ್ಥಾನದಲ್ಲಿದ್ದಾನೆ. ನಷ್ಟಸ್ಥಾನದಲ್ಲಿ ಶನಿ ಯಥಾಸ್ಥಿತವಾಗಿ, ಲಾಭಸ್ಥಾನದಲ್ಲಿ ರಾಹು, ತೃತೀಯ ಭಾವದಲ್ಲಿರ್ತಕ್ಕಂಥದ್ದು ಗುರು ಮತ್ತು ಸೂರ್ಯ. ಚಂದ್ರ ಸಹಿತವಾಗಿ ನೋಡಿ ಕಟಕ ರಾಶಿಯಿಂದ ತುಲಾ ರಾಶಿವರೆಗೂ ಕೂಡ ಹಾದು ಹೋಗ್ತಕ್ಕಂಥದ್ದು 4, 5, 6, 7ರ ಸ್ಥಾನಗಳಲ್ಲಿ ಹಾದು ಹೋಗಿದಾಗ ವಿಶೇಷವಾಗಿ ಮೇಷರಾಶಿಯಲ್ಲಿರ್ತಕ್ಕಂಥವ್ರಿಗೆ ಖಂಡಿತವಾಗಿ ಈ ವಾರ ಒಂದು ರೀತಿಯಾಗಿ ಧನಲಾಭ, ಆ್ಯಕ್ಚುಲಿ ಸ್ವಲ್ಪ ವ್ಯಾಪಾರ ವಹಿವಾಟುಗಳು, ಕುಟುಂಬ ವ್ಯವಸ್ಥೆಗಳು ತಮ್ಮ ಪ್ರಯತ್ನದಿಂದ ಮೂಲಕ ಕ್ರಿಯೇಟಿವಿಟಿಯಿಂದ ಮ್ಯಾಕ್ಸಿಮಮ್ ಒಂದು ರೀತಿಯಾಗಿ ಲಾಭದ ತತ್ವ. ಈ ನಕ್ಷತ್ರಗಳನ್ನು ಕೂಡ ಹಾದು ಹೋದಾಗ ಶುಕ್ರ ನಕ್ಷತ್ರ ನೋಡಿ, ಆಶ್ಲೇಷ ನಕ್ಷತ್ರ ಜೊತೆಗೆ ಆಶ್ಲೇಷ ನಕ್ಷತ್ರ ಬೇಗ ಕೊನೆಗೆ ಮುಂದುವರಿತಕ್ಕಂಥದ್ದು ಇರುತ್ತೆ. ಬರ್ತಕ್ಕಂಥ ಮಖ ನಕ್ಷತ್ರ, ತದನಂತರದಲ್ಲಿ ಶುಕ್ರ ನಕ್ಷತ್ರ, ಸೂರ್ಯನ ನಕ್ಷತ್ರ, ಹಾಗೆ ಚಂದ್ರ ನಕ್ಷತ್ರ, ಹಾಗೆ ಜೊತೆಗೆ ಚಿತ್ತಾ ನಕ್ಷತ್ರ, ರಾಹು ನಕ್ಷತ್ರಗಳಲ್ಲಿ ಅದು ಹೋಗುತ್ತೆ. ಮ್ಯಾಕ್ಸಿಮಮ್ ನನ್ನ ಅನಾಲಿಸಿಸ್ ಪ್ರಕಾರ ಮೇಷರಾಶಿಯವರಿಗೆ ಈ ವಾರದ ಅದ್ಭುತವಾಗಿರ್ತಕ್ಕಂಥ ಯೋಗಗಳು ಪ್ರಾರಂಭ ಆಗ್ತದೆ. ಹಣಕಾಸು, ವ್ಯಾಪಾರ ವಹಿವಾಟುಗಳು, ತಾವು ಮಾಡ್ತಕ್ಕಂಥ ಕಾರ್ಯಗಳು, ಬುದ್ಧಿಶಕ್ತಿ ಅತಿ ಅತಿ ವೇಗವಾಗಿ ನಿಮ್ಮ ಕೆಲಸಗಳು ಆಗ್ತಕ್ಕಂಥದ್ದಿರುತ್ತೆ. ಯಾವುದೇ ಒಂದು ಕಾರ್ಯಕ್ಷೇತ್ರವನ್ನು ತಾವು ಮುಟ್ಟಿದಾಗಲೂ ಕೂಡ ಅದರ ಒಂದು ಅದರ ಫಲಾನುಫಲಗಳು ಅಭಿವೃದ್ಧಿ ಆಗ್ತಕ್ಕಂಥದ್ದು ತೋರಿಸ್ತದೆ. ಬೆಳಗಿ ರಾಶಿ ಅಧಿಪತಿ ಪಂಚಮ ಸ್ಥಾನದಲ್ಲಿ ಸ್ಥಿತವಾಗಿದ್ದಾನೆ. ನಿಮ್ಮ ಬುದ್ಧಿಶಕ್ತಿಯನ್ನು ಎಷ್ಟು ಶಾರ್ಪಾಗಿ ಉಪಯೋಗಿಸಿ ಮಾಡ್ತೀರೋ ಅಷ್ಟು ಯಶಸ್ಸು ಸಿಕ್ಕೇ ಸಿಗುತ್ತೆ. ಅಫ್ಕೋರ್ಸ್ ಖಂಡಿತವಾಗಿ ಒಳ್ಳೆಯ ಒಂದು ವಾರದ ಒಂದು ಫಲಗಳನ್ನು ತಾವು ನೋಡ್ತಕ್ಕಂಥದ್ದಿರುತ್ತೆ. ಚತುರ್ಥ ಭಾವದಲ್ಲಿ ಬುಧ ಭೂಮಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು ವಿಚಾರಗಳಲ್ಲಿ ಯಶಸ್ಸು, ಹಾಗೆ ಪಂಚಮ ಭಾವದಲ್ಲಿರ್ತಕ್ಕಂಥ ಕುಜ ಮತ್ತು ಕೇತು ಶತ್ರುವಿನ ನಾಶ, ಬುದ್ಧಿಯಿಂದ ಅನೇಕ ವಿಚಾರಗಳನ್ನು ಗೆಲುವನ್ನು ಸಾಧಿಸ್ತಕ್ಕಂಥದ್ದು ಈ ವಾರದಲ್ಲಿ ಮೇಷರಾಶಿಯವರಿಗೆ ಫಲಗಳು ಸಿಗುತ್ತೆ. ಶಿವನ ಆರಾಧನೆ ಮಾಡಿ, ವಿಶೇಷವಾಗಿ ಶಿವನ ಆರಾಧನೆ, ಹಾಗೆ ಅಂಗವಿಕಲರಿಗೆ ನಿಮ್ಮ ಕೈಲಾದ ಸಹಾಯವನ್ನು ಮಾಡಿಕೊಳ್ಳಿ. ಮ್ಯಾಕ್ಸಿಮಮ್ ಶುಭತ್ವ ಆಗ್ತಕ್ಕಂಥದ್ದಿರುತ್ತೆ. ದುರ್ಗಾ ಮಂತ್ರಗಳು, ದುರ್ಗಾ ಕವಚ ಮಂತ್ರಗಳು, ಯಾವುದು ಶ್ರೀ ಸೂಕ್ತ ಪಠಣೆಗಳು ಮೇಷರಾಶಿಯವರಿಗೆ ಖಂಡಿತವಾಗಿ ವಿಶೇಷವಾಗಿರ್ತಕ್ಕಂಥ ಫಲ ಲಭ್ಯ ಆಗ್ಬಿಡುತ್ತೆ. ಅದೇ ರೀತಿಯಾಗಿ ವೃಷಭ ರಾಶಿಯವರ ಈ ವಾರದ ಫಲ ಹೇಗಿರುತ್ತೆ? ರಾಶಿ ಅಧಿಪತಿ ಸ್ವಸ್ಥಾನದಲ್ಲಿದ್ದಾಗ ಒಂದು ರೀತಿಯಾಗಿ ರಾಜಯೋಗದ ಕಾಲ ಅಂತ ಕರಿತೀವಿ. ನಿಮ್ಮ ಪ್ರಯತ್ನ, ಯೂಶಲಿ ನಿಮ್ಮ ಪ್ರಯತ್ನಗಳು ಅಧಿಕ ಮುಖ್ಯವಾಗಿರ್ತಕ್ಕಂಥದ್ದಿರುತ್ತೆ. ತನುಭಾವ, ಬಾಡಿ, ನಿಮ್ಮ ಆರೋಗ್ಯದ ವಿಚಾರ, ತಾವು ಮಾಡ್ತಕ್ಕಂಥ ಕೆಲಸಗಳಲ್ಲಿ ವಿಚಾರಗಳು, ಇವೆಲ್ಲ ವಿಚಾರಗಳನ್ನು ಹೇಳುತ್ತೆ. ತೃತೀಯ ಭಾವದಿಂದ ಚಂದ್ರ ಹಾದು ಹೋಗ್ತಕ್ಕಂಥದ್ದು, ಚತುರ್ಥ, ಪಂಚಮ, ಷಷ್ಠ ಭಾವದಲ್ಲಿ ಹಾದು ಹೋಗ್ತಕ್ಕಂಥದ್ದು ಇರುತ್ತೆ. ಈ ಬದಲಾವಣೆ ನಿಮಗೆ ಲಕ್ಷ್ಮೀ ಯೋಗದ ಬದಲಾವಣೆ, ಧನ ಒಂದು ಹಣಕಾಸಿನ ವ್ಯವಸ್ಥೆಯಲ್ಲಿ ಸರಿದೂಗ್ತಕ್ಕಂಥದ್ದಿರುತ್ತೆ. ಎಲ್ಲ ವಿಚಾರದಲ್ಲಿ ಒಂದು ರೀತಿಯಾಗಿ ಪೊಟೆನ್ಷಿಯಲ್ ಸಿಗ್ತಕ್ಕಂಥದ್ದಿರುತ್ತೆ. ಗುರು ಅಸ್ತಂಗತನಾಗಿದ್ದಾನೆ ಸೂರ್ಯನೊಟ್ಟಿಗೆ ಇದ್ದಾಗ.
ಒಂದು ವಿಚಾರ ನಾನು ವೃಷಭ ರಾಶಿಯಲ್ಲಿ ಹೇಳ್ತಕ್ಕಂಥ ವಿಚಾರ ಏನಪ್ಪ ಅಂದರೆ, ನನ್ನ ಹತ್ರ ಇದೆ ಅಂತಕ್ಕಂಥ ಅಹಂ ಜಾಸ್ತಿ ಆಗ್ಬಿಡ್ತದೆ. This is the bad, ತುಂಬ ನೆಗೆಟಿವ್ ಕೊಡುತ್ತೆ. ಗುರು ಅಸ್ತಂಗತ, ಎರಡರ ಸ್ಥಾನದಲ್ಲಿ ಅಸ್ತಂಗತ ಅಹಂ ಕೊಡ್ತಕ್ಕಂಥದ್ದು ಇರ್ತದೆ. ನಾನು ನನ್ನಿಂದ ಈ ಕೆಲಸವಾಯಿತು, ಹಾಗೆ ಈ ಕಾರ್ಯಗಳು ಹಣಕಾಸಿನ ವಿಚಾರದಲ್ಲಿ ನಾನು ಮೊದಲೇ ಮಾಡಿದ್ದು, ಕುಟುಂಬದ ವಿಚಾರವಾಗಿ ನನ್ನ ಕಾನ್ಸಂಟ್ರೇಷನ್ ಜಾಸ್ತಿ ಇರುತ್ತೆ. This is the negative. ಇದನ್ನು ಕಡಿಮೆ ಮಾಡ್ಕೊಳ್ಳಿ ವೃಷಭ ರಾಶಿಯಲ್ಲಿರ್ತಕ್ಕಂಥ. ಅಫ್ಕೋರ್ಸ್ ಖಂಡಿತ ಚೆನ್ನಾಗಿರ್ತಕ್ಕಂಥ ದಿನಮಾನಗಳನ್ನು ನಾವು ಯಾವ ಬದಲಾವಣೆಗಳನ್ನು ಮಾಡಿಕೊಂಡಾಗ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ ಆಗ್ತದೆ, ಅದು ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಸ್ವಲ್ಪ ಮಟ್ಟಿಗೆ ಸಣ್ಣ ಪುಟ್ಟ ಬದಲಾವಣೆಗಳು ಈ ವೃಷಭ ರಾಶಿಯವರಿಗೆ ಈ ವಾರದಲ್ಲಿ ನೋಡ್ತೀವಿ. ಲಾಭಸ್ಥಾನದಲ್ಲಿರ್ತಕ್ಕಂಥದ್ದು ಶನಿ, ದಶಮ ಸ್ಥಾನದಲ್ಲಿರ್ತಕ್ಕಂಥದ್ದು ರಾಹು. ಅದಕ್ಕೆ ಅಹಂ ಜಾಸ್ತಿ ಪಡಬೇಡಿ. ಹೆಸರು ಕೀರ್ತಿ ಪ್ರತಿಷ್ಠೆಯನ್ನು ಬದಲಾವಣೆಯನ್ನು ತಂದ್ಬಿಡುತ್ತೆ. ತಲೆಗೆ ಇರುತ್ತೆ ಪಿತ್ತ ಅಂತಾರಲ್ಲ, ಹಾಗೆ ಅದು ಸ್ವಲ್ಪ ಕಡಿಮೆ ಮಾಡಿಕೊಂಡ್ರೆ it's a very good ವಾರ, ವೀಕ್, ತುಂಬ ಒಳ್ಳೆಯದು. ವಿದ್ಯಾರ್ಥಿಗಳು ಕೂಡ ಶುಭತ್ವ ಇರ್ತಕ್ಕಂಥದ್ದು ಇರುತ್ತೆ. ತಮ್ಮ ಬುದ್ಧಿಶಕ್ತಿ ಜ್ಞಾನಶಕ್ತಿಯನ್ನು ಅಪಾರವಾಗಿ ಬೆಳೆಸ್ಕೊಳ್ತಕ್ಕಂಥದ್ದನ್ನು ಭಾಳ ಮುಖ್ಯ. ಎಲ್ಲ ಗೊತ್ತಿದೆ ಅಂತಕ್ಕಂಥದ್ದು ವಿದ್ಯಾರ್ಥಿಗಳು ಕೂಡ ಸ್ವಲ್ಪ ಹಿನ್ನಡೆಯನ್ನು ತರ್ತಕ್ಕಂಥದ್ದು ಇರ್ತದೆ. ಹಣಕಾಸಿನ ವಹಿವಾಟುಗಳು ಚೆನ್ನಾಗಿ ಇರ್ತಕ್ಕಂಥದ್ದು ನಾವು ನೋಡಿದ್ವಿ. ಭೂಮಿ ಖರೀದಿ ಯೋಗ ಭಾಗ್ಯ ಲಭ್ಯ ಇರ್ತಕ್ಕಂಥದ್ದು ವೃಷಭ ರಾಶಿಯವರಿಗೆ ತೋರಿಸ್ತಾ ಇದೆ. ಶುಭವಾಗಲಿ. ಹಾಗೆ ಮಿಥುನ ರಾಶಿಯವರ ವಿಚಾರಕ್ಕೆ ಬರೋಣ. ನೋಡಿ, ಮಿಥುನ ರಾಶಿಯವರು ಈ ವಾರದಲ್ಲಿ ಹೆಚ್ಚಿನ ಮಹತ್ವವನ್ನು ಹಣಕಾಸು ಹಾಗೆ ಕುಟುಂಬಕ್ಕೆ ಕೊಡ್ತಕ್ಕಂಥದ್ದು ಜಾಸ್ತಿ ಇರ್ತದೆ. ತನ್ನ ಪ್ರೀತಿ ಪಾತ್ರರಾಗಿರ್ಬೋದು, ತಾಯಿಯೊಟ್ಟಿಗಿನ ಸಂಬಂಧಗಳಲ್ಲಿ ವಿಶೇಷವಾಗಿರ್ತಕ್ಕಂಥ ಫಲಾನುಫಲ, ತಾಯಿ ಪ್ರೀತಿಯ ಅಪೇಕ್ಷೆ ಜಾಸ್ತಿ ಆಗ್ತಾ ಬರ್ತದೆ ಮಿಥುನ ರಾಶಿಯವರಿಗೆ. ಲಗ್ನದಲ್ಲೇ ಸೂರ್ಯ ಮತ್ತು ಗುರು ಅಸ್ತಂಗತನಾಗಿದ್ದಾಗ ಕೆಲವೊಂದು ಆರೋಗ್ಯದ ವಿಚಾರಗಳಲ್ಲಿ ಕೂಡ ವ್ಯತ್ಯಾಸಗಳು ಬರ್ತಕ್ಕಂಥದ್ದು ಇರ್ತದೆ. ಆರೋಗ್ಯದ ವಿಚಾರಗಳು ವ್ಯತ್ಯಾಸ ಬಂದರೂ ಕೂಡ ತೃತೀಯಾಧಿಪತಿ ಕಷ್ಟಾಧಿಪತಿ ಆಗಿರ್ತಕ್ಕಂಥದ್ದು, ಅಂದರೆ ತೃತೀಯಾಧಿಪತಿ ಕಷ್ಟಸ್ಥಾನ ಅದು. ಆ್ಯಕ್ಚುಲಿ ಏನಾಗ್ತದೆ, ಲಗ್ನದಲ್ಲಿದ್ದಾಗ ಸ್ವಲ್ಪ ಮಟ್ಟಿಗೆ ಫ್ಲಕ್ಚುಯೇಟಿಂಗ್ ಆಗ್ತದೆ, ಸಣ್ಣ ಪುಟ್ಟ ಕಷ್ಟ ನಷ್ಟಗಳನ್ನು ಅನುಭವಿಸ್ತಕ್ಕಂಥದ್ದು ಇರ್ತದೆ. ಆದರೂ ನೋಡಿ, ನಷ್ಟಾಧಿಪತಿ ಶುಕ್ರ ಇದ್ದಾನೆ, ಕೆಲವೊಂದು ಬಾರಿ ಆರೋಗ್ಯದ ವ್ಯತ್ಯಾಸಗಳು ಕಾಣುತ್ತೆ, ಖರ್ಚುಗಳು ಜಾಸ್ತಿ ಕಾಣ್ತಕ್ಕಂಥದ್ದು ಸಹಿತವಾಗಿ ನಾವು ನೋಡ್ತೇವೆ. ಆದರೂ ಧೃತಿ ಕೆಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಮಿಥುನ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಒಂದು ಸೂರ್ಯನ ಬಲ, ಲಗ್ನದಲ್ಲಿ ಗ್ರಹಗಳಿದ್ದಾಗ ಬಲ ಇರ್ತದೆ, ಆದರೆ ಹಠದ ಸ್ವಭಾವ ಕಡಿಮೆ ಮಾಡಿ. ಪ್ರತಿಯೊಂದು ಸಾರಿ ನಾನು ಹೇಳ್ತಾ ಇದ್ದೇನೆ, ಅಹಮ್ಮನ್ನು ಕಡಿಮೆ ಮಾಡಿ. ಇದು ನಿಮಗೆ ನೀವೇ ಮಾಡ್ಕೊಳ್ತಕ್ಕಂಥ ಶತ್ರು ಬುದ್ಧಿಗಳು. ಸ್ವಲ್ಪ ಮಟ್ಟಿಗೆ ಅಹಂ ಕಡಿಮೆ ಮಾಡ್ಕೊಂಡು 9, 10 ನೋಡಿ ಯಾರಿದ್ದಾರೆ, ರಾಹು ಮತ್ತು ಶನಿ ಇದ್ದಾರೆ. ಅಹಮ್ಮನ್ನು ಜಾಸ್ತಿ ತಂದುಕೊಡುತ್ತೆ ರಾಹು.
ಯಾರ ಸಭಾ ಏನು ನಾನೇ ಪ್ರಾಮುಖ್ಯತೆ ಅಂತಕ್ಕಂಥ ವಾದಗಳನ್ನು ಮಿಥುನ ರಾಶಿಯವರಿಗೆ ತರ್ತದೆ. ಅದನ್ನು ಸ್ವಲ್ಪ ಕಡಿಮೆ ಮಾಡ್ಕೊಳ್ತಕ್ಕಂಥದ್ದು ಅತಿ ಮುಖ್ಯದ ವಿಚಾರ. ಇಲ್ಲಿ ಮಿಥುನ ರಾಶಿಯವರಿಗೆ ಈ ವಾರದ ಫಲಗಳು ಖಂಡಿತವಾಗಿ ನಿಮ್ಮ ಒಂದು ಹಣಕಾಸು ವೃದ್ಧಿ ಇರ್ತಕ್ಕಂಥ ವ್ಯವಸ್ಥೆಗಳನ್ನು ತರುತ್ತೆ. ಶುಕ್ರಶಾಂತಿ ಅಗತ್ಯವಾಗಿ ಮಾಡ್ಕೊಳ್ಳಿ. ಅನ್ನೆಸೆಸರಿಯಾಗಿ ತಾವು ಖರ್ಚುಗಳ ಬಗ್ಗೆ ಹಿಡಿತವನ್ನು ಸಾಧಿಸ್ತಿ. ಧಾರ್ಮಿಕ ಕ್ಷೇತ್ರಗಳನ್ನು ಭೇಟಿ ಮಾಡ್ತಕ್ಕಂಥ ಸಂದರ್ಭಗಳು ಬರ್ತದೆ. ಹಾಗೆ ಯಾವುದೇ ಕಾರಣಕ್ಕೂ ಸ್ನೇಹಿತರನ್ನು ನಂಬೇಡಿ. ಸ್ನೇಹಿತರಿಂದ ಮೋಸ ಹೋಗ್ತಕ್ಕಂಥ ಸಾಧ್ಯತೆಗಳು ಈ ಮಿಥುನ ರಾಶಿಯವರಿಗೆ ತೋರಿಸ್ತದೆ. ಶುಕ್ರಶಾಂತಿಯನ್ನು ಮಾಡ್ಕೊಳ್ತಕ್ಕ, ಶುಕ್ರಶಾಂತಿ ಅತೀ ಸರಳವಾಗಿರ್ತಕ್ಕಂಥ ವಿಧಾನ. ಇರುವೆಗೂಡಿಗೆ ಸಕ್ಕರೆ ಹಾಕ್ತಕ್ಕಂಥ ಕೆಲಸ ಮಾಡಿ. ಹಾಗೆ ದುರ್ಗಾ ಕವಚ ಮಂತ್ರಗಳು, ದುರ್ಗಾ ಮಂತ್ರಗಳು, ಓಂ ರೀಂ ದುಂ ದುರ್ಗಾ ಯೈನ್ ನಮಃ, ಸರಳ ಮಂತ್ರಗಳನ್ನು ನಾನು ಹೇಳ್ತಾ ಇರ್ತೇನೆ. ಖಂಡಿತ ಆ ಮಂತ್ರಗಳನ್ನು ಪಠನೆ ಮಾಡಿ, ಶುಭತ್ವಾಗುತ್ತೆ. ದುರ್ಗಾ ದೇವಸ್ಥಾನ, ದುರ್ಗಾ ತತ್ವ ಇರ್ತಕ್ಕಂಥ ದೇವಸ್ಥಾನಗಳನ್ನು ಭೇಟಿ ಮಾಡೋದ್ರಿಂದ ನಿಮಗೆ ಈ ವಾರದ ಶುಭ ಫಲಗಳು ಪ್ರಾಪ್ತಿಯಾಗ್ತದೆ. ಅದೇ ರೀತಿ ಕಟಕ ರಾಶಿಯವರಿಗೆ ಯಾವ ರೀತಿಯಾದಂಥ ಫಲಾನುಫಲಗಳು ನೋಡಿ, ನಿಮಗೆ ಎಲ್ಲ ಬರ್ತದೆ, ಎಲ್ಲ ಬರ್ತದೆ, ಆದರೆ ಉಳಿಯೋದು ಕಷ್ಟ. ಅದು ಸ್ವಲ್ಪ ನೋಡ್ಕೊಳ್ಳಿ. ಅತಿಬುದ್ಧಿ ವಿನಾಶಕ್ಕೆ ಕಾರಣ. ಯಾಕೆ ಬುಧ ನಿಮ್ಮ ಲಗ್ನದಲ್ಲಿದ್ದಾನೆ. ಜೊತೆಗೆ ಸ್ವಲ್ಪ ಮಟ್ಟಿಗೆ ನಷ್ಟಾಧಿಪತಿ ಲಗ್ನದಲ್ಲಿದ್ದಾನೆ, ತೃತೀಯಾಧಿಪತಿ ಲಗ್ನದಲ್ಲಿದ್ದಾನೆ. ವಾದ ವಿವಾದಗಳನ್ನು ದೂರ ಇಡಿ, ಲಾಭ ಬರ್ತದೆ. ನಿಮ್ಮ ಪ್ರಯತ್ನದ ಮೂಲಕ ಲಾಭವನ್ನು ನೋಡ್ತೀರ. ನಷ್ಟಕ್ಕೆ ಎರಡರಾಧಿಪತಿ ಧನಾಧಿಪತಿ ನಷ್ಟದಲ್ಲಿದ್ದಾನೆ. ಕುಟುಂಬಕ್ಕೋಸ್ಕರ ನೀವು ಹಣ ವಿನಿಯೋಗವನ್ನು ಮಾಡ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ಕೆಲಸ ಸ್ವಲ್ಪ ಮಟ್ಟಿಗೆ ಫ್ಲಕ್ಚುಯೇಟಿಂಗು, ಸಾಲದ ಒತ್ತಡಗಳು ಇರ್ತಕ್ಕಂಥ ಸನ್ನಿವೇಶಗಳು ತೋರಿಸ್ತಾ ಇದೆ. ಆದರೂ ಕೂಡ ಒಂದು ರೀತಿಯಾಗಿ ಆಧ್ಯಾತ್ಮಿಕವಾಗಿದ್ದಾಗ ಮಾತ್ರ ವಿಶೇಷವಾಗಿರ್ತಕ್ಕಂಥ ಲಭ್ಯ. ಕೊನೆಯ ಭಾಗದಲ್ಲಿ ಸ್ವಲ್ಪ ಕ್ಲಿಷ್ಟಕರವಾಗಿರ್ತಕ್ಕಂಥ ಪರಿಸ್ಥಿತಿಗಳನ್ನು ಈ ಕಟಕ ರಾಶಿಯವರು ಎದುರಿಸ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ತೊಂದರೆ ತಲೆ ಕೆಡಿಸ್ಕೋಬೇಡಿ. ಆದಷ್ಟು ಕೂಡ ನಾವು ಈ ಕಟಕ ರಾಶಿಯಲ್ಲಿರ್ತಕ್ಕಂಥವ್ರು ಸಾಧ್ಯವಾದರೆ ದುರ್ಗಾ ಮಂತ್ರಗಳನ್ನು ನೀವು ಹೇಳ್ತಕ್ಕಂಥದ್ದು, ಶಿವನಿಗೆ ಕ್ಷೀರಾಭಿಷೇಕಗಳನ್ನು ಮಾಡಿಸಿ, ಸಾಧ್ಯವಾದರೆ ಬಿಲ್ವಾರ್ಚನೆಯನ್ನು ಈ ವಾರದಲ್ಲಿ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ತ್ರಯಂಬಕ ಮಂತ್ರಗಳನ್ನು ಕಟಕ ರಾಶಿಯವರು ಹೇಳ್ಕೊಳ್ಳಿ. ಸಾಧ್ಯವಾದಷ್ಟು ಜಾಗರೂಕರಾಗಿದ್ದಷ್ಟು ಒಳ್ಳೆಯದು. ಸಿಂಹರಾಶಿಯ ಫಲಾಫಲ ನೋಡೋಣ. ಸಿಂಹರಾಶಿಯವರಿಗೆ ವಾರ ಪೂರ್ತಿ ದುಡ್ದಿದ್ದೆಲ್ಲ ಈ ವಾರದಲ್ಲೇ ಖರ್ಚಾಗ್ಬಿಡುತ್ತೆ. ಹಿಂದಿನ ವಾರ ಚೆನ್ನಾಗಿ ಹಣಕಾಸಿನ ವಹಿವಾಟುಗಳು ಚೆನ್ನಾಗಿತ್ತು, ಇದ್ದಕ್ಕಿದ್ದಾಗೆ ಖರ್ಚುಗಳು ಬರ್ತಕ್ಕಂಥ ಸಾಧ್ಯತೆ ಇರ್ತದೆ. ಆರೋಗ್ಯ ಅಥವಾ ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಹಿನ್ನಡೆಯನ್ನು ಅನುಭವಿಸ್ತಕ್ಕಂಥದ್ದು ಇರ್ತದೆ. ತಾನು ತನ್ನಾಗೆ ದುಡ್ದೆ ಮಾಡದೆ ಅಂತಕ್ಕಂಥ ಒಂದು ಏನು ಮನೋಭಾವ ಈ ವಾರ ಸ್ವಲ್ಪ ತಗ್ಗತಕ್ಕದ್ದು ಮಾಡುತ್ತೆ. ಅಫ್ಕೋರ್ಸ್ ಆದರೆ ದಶಮ ಸ್ಥಾನದಲ್ಲಿ ಶುಕ್ರ, ಏಕಾದಶ ಭಾವದಲ್ಲಿ ಗುರು ಮತ್ತು ಸೂರ್ಯರಿರೋದ್ರಿಂದ ಲಾಭ ಬರ್ತದೆ. ಕೆಲಸದಲ್ಲಿ ಉತ್ಕೃಷ್ಟವಾಗಿರ್ತಕ್ಕಂಥ ಫಲಗಳು ಸಿಗ್ತದೆ. ಆದರೆ ಸ್ವಲ್ಪ ಮಟ್ಟಿಗೆ ಹಿನ್ನಡೆಯನ್ನು ಕಾಣ್ತಕ್ಕಂಥ ವಾರ ಯಾರಿಗೆ? ಸಿಂಹರಾಶಿಯಲ್ಲಿರ್ತಕ್ಕಂಥವ್ರಿಗೆ.
ದಾಂಪತ್ಯದ ಒಂದು ಗಲಾಟೆಗಳು ಇವೆಲ್ಲ ನಡೀತಕ್ಕಂಥದ್ದಿರುತ್ತೆ. ನಿಗೂಢ ಕಾರ್ಯಗಳಲ್ಲಿ ಅವಮಾನಗಳನ್ನು ಎದುರಿಸ್ತಕ್ಕಂಥ ಸನ್ನಿವೇಶಗಳು ಸಿಂಹರಾಶಿಯವ್ರಿಗೆ ಬರ್ತದೆ. ನೀವೇನು ಡಿಸೈರ್ ಇಟ್ಕೊಂಡಿದ್ರೋ ಈ ವಾರ ಅದು ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗ್ತದೆ. ಸಿಂಹರಾಶಿಯವರು ಅದನ್ನು ನೋಡ್ಕೋಬೇಕು. ಬಂಡವಾಳ ಹಾಕ್ತಿದ್ದೀರಾ ಬಿಸ್ನೆಸ್ಗೆ, ಸ್ವಲ್ಪ ಯೋಚನೆ ಮಾಡಿ ಹೇಗಿರುತ್ತೆ. ನಷ್ಟವನ್ನು ಅನುಭವಿಸ್ತಕ್ಕಂಥ ಸಾಧ್ಯತೆ ಇದೆಯಾ? ಅಫ್ಕೋರ್ಸ್ ಖಂಡಿತ ಇರ್ತದೆ. ಸಿಂಹರಾಶಿಯಲ್ಲಿರ್ತಕ್ಕಂಥವ್ರು ಸ್ವಲ್ಪ ಜಾಗರೂಕರಾಗಿರಬೇಕು. ಆರೋಗ್ಯದ ಬಗ್ಗೆ ಸ್ವಲ್ಪ ಕಾನ್ಸಂಟ್ರೇಷನ್ ಮಾಡ್ತಕ್ಕಂಥದ್ದು ಅತಿ ಮುಖ್ಯ. ಇಲ್ಲಾಂದರೆ ಸ್ವಲ್ಪ ಹಾಸ್ಪಿಟಲ್ ವಿಸಿಟ್ ಮಾಡ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಜೊತೆಗೆ ಮೋಸ ಹೋಗ್ತಕ್ಕಂಥ ಸನ್ನಿವೇಶಗಳು ಕೂಡ ತೋರಿಸ್ತಾ ಇದೆ. ಸ್ವಲ್ಪ ಜಾಗರೂಕರಾಗಿ ಸೂರ್ಯನ ಆದಿತ್ಯ ಹೃದಯ ಪಠಣೆಯನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ, ಅಥವಾ ಸೂರ್ಯನ ಅಭಿಮುಖವಾಗಿ ಕೂತ್ಕೊಂಡು ಓಂ ಭೂರ್ಭುವಸ್ವಾಹ ತತ್ಸವಿತರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್ 11 ಬಾರಿ ಮಂತ್ರಗಳನ್ನು ಸೂರ್ಯನ ಅಭಿಮುಖವಾಗಿ ಕೂತ್ಕೊಂಡು ಹೇಳಿ ಉತ್ಕೃಷ್ಟವಾಗಿರ್ತಕ್ಕಂಥ ಫಲಗಳು ಲಭ್ಯ ಆಗ್ಬಿಡುತ್ತೆ. ಹಾಗೆ ಕನ್ಯಾ ರಾಶಿಯವರ ಈ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು, ರಾಶಿ ಅಧಿಪತಿ 11 ಸ್ಥಾನಕ್ಕೆ ಬರ್ತಾ ಇದ್ದಾನೆ. ಮೊದಲ ಭಾಗದಲ್ಲಿ ಸ್ವಲ್ಪ ಮಟ್ಟಿಗೆ ಕ್ಲಿಷ್ಟಕರವಾಗಿರ್ತಕ್ಕಂಥ ವಾತಾವರಣಗಳನ್ನು ಎದುರಿಸ್ಬೋದು ಕನ್ಯಾ ರಾಶಿಯಲ್ಲಿರ್ತಕ್ಕಂಥವ್ರು. ವಾರದ ಮಧ್ಯಭಾಗದಿಂದ ಕೊಂಚ ಲಾಭದ ವಿಶೇಷತೆ ಇರ್ತದೆ. ಕೊಂಚ ಲಾಭ, ಸ್ವಲ್ಪ ಮಟ್ಟಿಗೆ ಉತ್ಕೃಷ್ಟವಾಗಿರ್ತಕ್ಕಂಥ ಫಲಗಳು, ವ್ಯಾಪಾರ ವಹಿವಾಟುಗಳು, ಕೆಲಸದಲ್ಲಿ ಪ್ರಗತಿ ಸಾಧಿಸ್ತಕ್ಕಂಥದ್ದಿರ್ತದೆ. ಧನಾಧಿಪತಿಯಾಗಿರ್ತಕ್ಕಂಥದ್ದು 9ರ ಸ್ಥಾನ ಭಾಗ್ಯಸ್ಥಾನಕ್ಕೆ ಬಂದಿದ್ದಾನೆ. ಅಫ್ಕೋರ್ಸ್ ಯಾರಾದರೂ ಸಹಾಯ ಹಸ್ತ ಹಿಡಿತಕ್ಕಂಥದ್ದಿರುತ್ತೆ. ಸಂಗಾತಿಯಿಂದ ಲಾಭವನ್ನು ಪಡಿತಕ್ಕಂಥ ಸನ್ನಿವೇಶಗಳು ಬರ್ತದೆ. ಸ್ವಲ್ಪ ಮಟ್ಟಿಗೆ ನೀವು ಸಾಧ್ಯವಾದರೆ ಗಣಪತಿ ಆರಾಧನೆ ಮಾಡ್ತಕ್ಕಂಥದ್ದು ಕನ್ಯಾ ರಾಶಿಯವರಿಗೆ ಭಾಳ ಮುಖ್ಯ. ದುಡುಕಿನ ನಿರ್ಧಾರಗಳು ಸ್ವಲ್ಪ ಆಪತ್ತುಗಳನ್ನು ತರ್ತದೆ. ಸಾತ್ವಿಕತೆ, ಧಾರ್ಮಿಕತೆ ಇರತಕ್ಕಂಥದ್ದು ಕನ್ಯಾ ರಾಶಿಯವರಿಗೆ ಅತೀ ಮುಖ್ಯವಾಗಿರ್ತಕ್ಕಂಥದ್ದು. ಕುಜ ಕೇತು 12ರ ಸ್ಥಾನದಲ್ಲಿ, ತೃತೀಯಾಧಿಪತಿ ಮತ್ತು ಅಷ್ಟಾಮಾಧಿಪತಿ 12ರ ಸ್ಥಾನದಲ್ಲಿ ಸ್ವಲ್ಪ ಜಾಗರೂಕರಾಗಿರಬೇಕು. ಅನ್ನೆಸೆಸರಿ ವಾದ ವಿವಾದಗಳಿಗೆ ಇಳಿಯೋದು ಬೇಡ. ನಿಮ್ಮ ರೆಕಾರ್ಡ್ ಬಗ್ಗೆ, ಭೂಮಿಯ ಬಗ್ಗೆ ವಾದ ವಿವಾದಕ್ಕೆ ಹೋಗಲೇಬೇಡಿ. ಸ್ವಲ್ಪ ಜಾಗರೂಕರಾಗಿ, ಇಲ್ಲಾಂದರೆ ಕೋರ್ಟ್ ಕಚೇರಿ ವಿಚಾರಗಳು ಅಥವಾ ಏನಾದರೂ ಹಾಸ್ಪಿಟಲ್ ಅಥವಾ ಪೊಲೀಸ್ ಸ್ಟೇಷನ್ ಹೋಗ್ತಕ್ಕಂಥ ಸನ್ನಿವೇಶ ಇದರಲ್ಲಿ ತೋರಿಸೋದ್ರಿಂದ ನೀವು ಸಾಧ್ಯವಾದಷ್ಟು ಹನುಮಾನ್ ಚಾಲೀಸವನ್ನು ಪಠನೆ ಮಾಡಿ. ಆಗಿದ್ದಾಗೆ ಸುಬ್ರಹ್ಮಣ್ಯ ದೇವಸ್ಥಾನ ಅಥವಾ ಗಣಪತಿಯ ದೇವಸ್ಥಾನವನ್ನು ಭೇಟಿ ಮಾಡಿ, ಖಂಡಿತವಾಗಿ ಶುಭ ಆಗ್ತದೆ. ಹಾಗೆ ಮಂಗಳವಾರಗಳನ್ನು ಸಾಧ್ಯವಾದರೆ 9 ವರ್ಷದ ಒಳಗಿನ ಮಕ್ಕಳಿಗೆ ಬಾಳೆಹಣ್ಣನ್ನು ಪ್ರಧಾನವಾಗಿ ಕೊಡಿ, ಖಂಡಿತ ಶುಭ ಆಗ್ತದೆ. ಹಾಗೆ ತುಲಾರಾಶಿಯವರ ಈ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ತುಲಾರಾಶಿಯವರಿಗೆ ನೋಡಿ, ರಾಶಿ ಅಧಿಪತಿ ಅಷ್ಟಮ ಸ್ಥಾನದಲ್ಲೇ ಕಷ್ಟಗಳು ಕೊಡುತ್ತೆ, ಹಾಗೆ ಲಾಭವನ್ನು ಕೊಡುತ್ತೆ. ಅಧಿಕ ಧನಪ್ರಾಪ್ತಿ, ಅಧಿಕವಾಗಿರ್ತಕ್ಕಂಥ ಕಷ್ಟಗಳು ಎರಡು ಕೂಡ ವಿಭಿನ್ನತೆ ಅಂತ ನೋಡಿದ್ವಿ. ವಾರದ ಮೊದಲ ಭಾಗದಲ್ಲಿ, ಮಧ್ಯಭಾಗದಲ್ಲಿ ಲಾಭವನ್ನು ನೋಡ್ತೀರಾ, ಅಧಿಕವಾಗಿರ್ತಕ್ಕಂಥ ಲಾಭ. ಕೊನೆಯಲ್ಲಿ ವಾರದಲ್ಲಿ ಸ್ವಲ್ಪ ನಷ್ಟಗಳನ್ನು ನೋಡ್ತಕ್ಕಂಥ ಸನ್ನಿವೇಶ ಬರ್ತದೆ.
ದುಡುಕಿನ ನಿರ್ಧಾರ ನಿಮಗೆ ಸಮಸ್ಯೆಯನ್ನು ತರ್ತದೆ. 9ರ ಅಧಿಪತಿ ಭಾಗ್ಯಾಧಿಪತಿ ಅಸ್ತಂಗತನಾಗಿದ್ದಾನೆ. ಭಾಗ್ಯ ಕೊಡಲ್ಲ, ಸಹಾಯಕ್ಕೆ ಯಾರು ಹಸ್ತ ಬರಲ್ಲ. ಬೇಕಾದ್ರೆ ನೋಡ್ಕೊಳ್ಳಿ ತುಲಾರಾಶಿಯವರಿಗೆ ಏನೋ ಸಂಕಷ್ಟ ಬಂತು, ಏನಾದರೂ ಮಾಡ್ತಾ ಇದ್ದೆ, ಯಾರೋ ಸಂಕಷ್ಟಕ್ಕೆ ಆಗ್ತಾಯಿದ್ರು, ಬಟ್ ಯಾಕೆ ಸಮಸ್ಯೆ ಬಂತು? ಅಫ್ಕೋರ್ಸ್ ಇದೇ ರೀತಿಯಾಗಿ ನಿಮಗೆ ಆಗ್ತದೆ. ಯಾರು ತುಲಾರಾಶಿಯಲ್ಲಿದ್ದೀರೋ ಸ್ವಲ್ಪ ಮಟ್ಟಿಗೆ ಅಹಂ ಕಡಿಮೆ ಮಾಡಿಕೊಂಡು, ಫ್ಲಕ್ಚುಯೇಟಿಂಗ್ ಕಡಿಮೆ ಮಾಡಿಕೊಂಡು, ಸಾಧ್ಯವಾದಷ್ಟು ಸಾತ್ವಿಕವಾಗಿದ್ದು ಖರ್ಚುಗಳ ಮೇಲೆ ಗಮನವನ್ನು ಕೊಟ್ಟು ತಾವೇ ಖುದ್ದಾಗಿ ತಮ್ಮ ಪ್ರಯತ್ನಕ್ಕೆ ನಿಂತರೆ ಮಾತ್ರ ಈ ವಾರದಲ್ಲಿ ಲಾಭ ಆಗ್ತದೆ, ಇಲ್ಲಾಂದರೆ ಕಷ್ಟ. ತಾವು ನೆಗ್ಲಿಜಿಯನ್ಸಿ ಮಾಡ್ಕೊಂಡು ಹೋದರೆ ಎಲ್ಲ ಒಂದು ವಿಚಾರಗಳಲ್ಲೂ ಕೂಡ ಸ್ವಲ್ಪ ಮಟ್ಟಿಗೆ ಸಮಸ್ಯೆಯನ್ನು ತರ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ದಾಂಪತ್ಯದಲ್ಲಿ ವಿರಸಗಳು ಕಾಣ್ತಕ್ಕಂಥ ಸಾಧ್ಯತೆಗಳಿದೆ. ನಿಮ್ಮ ಕೆಲಸ, ಆರೋಗ್ಯದ ಬಗ್ಗೆ ಎಚ್ಚರಿಕೆಯಿಂದ ಇರತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಸಾಧ್ಯವಾದಷ್ಟು ನೀವು ಮಾಡ್ತಕ್ಕಂಥ ಕೆಲಸ ದುರ್ಗಾ ಸಪ್ತಶತಿ ಪಾರಾಯಣವನ್ನು ಮಾಡಿ ಅಥವಾ ದುರ್ಗಾ ದೇವಸ್ಥಾನಕ್ಕೆ ಭೇಟಿ ಮಾಡಿ ಮಲ್ಲಿಗೆ ಹೂವನ್ನು ಕೊಟ್ಟು ಪ್ರಾರ್ಥನೆಯನ್ನು ಮಾಡಿ ತಾಯಿಗೆ. ಸ್ವಲ್ಪ ಮಟ್ಟಿಗೆ ನಿಮ್ಮ ಸಂಕಷ್ಟಗಳು ಕಡಿಮೆ ಆಗುತ್ತೆ. ಹೋಗಬೇಕಾದ್ರೆ ಒಂದಷ್ಟು ಮೊಸರು ಪಾಕೆಟನ್ನು ತಗೊಂಡೋಗಿ ಅಲ್ಲಿರ್ತಕ್ಕಂಥ ಬಡವರಿಗೆ ಅದನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ, ಖಂಡಿತವಾಗಿ ಶುಭ ಆಗ್ತದೆ. ಹಾಗೆ ವೃಶ್ಚಿಕ ರಾಶಿಯವರಿಗೆ ಈ ವಾರದ ಫಲ ಹೇಗೆ ನೋಡಿ. ವೃಶ್ಚಿಕ ರಾಶಿಯ ಅಧಿಪತಿ ದಶಮ ಸ್ಥಾನದಲ್ಲಿದ್ದಾನೆ. ಹೆಸರು ಕೀರ್ತಿ ಪ್ರತಿಷ್ಠೆಗೋಸ್ಕರ, ತಮ್ಮ ಕೆಲಸಕ್ಕೋಸ್ಕರ ಹೋರಾಟದ ಮನೋಭಾವ ನಿಮ್ಮಲ್ಲಿ ಈಗಾಗಲೇ ಬಂದಿದೆ. ಆ ಮನೋಭಾವವನ್ನು ತಾವು ಕೇಂದ್ರೀಕೃತವಾಗಿ ಮಾಡ್ಕೋಬೇಕು. ನೋಡಿ, ಅಷ್ಟಮಾಧಿಪತಿ ಭಾಗ್ಯಕ್ಕೆ ಬಂದಿದ್ದಾನೆ. ಕಷ್ಟಗಳು ದೂರಾಗಿ ನಿಮಗೆ ಕೈ ಹಿಡಿತಕ್ಕಂಥ ಸನ್ನಿವೇಶಗಳು, ಸನ್ಮಾರ್ಗಗಳು, ಧಾರ್ಮಿಕವಾಗಿರ್ತಕ್ಕಂಥ ಕ್ಷೇತ್ರಗಳಲ್ಲಿ ಒಲವುಗಳು ಜಾಸ್ತಿ ಆಗ್ತದೆ. ಖಂಡಿತವಾಗಿ ವೃಶ್ಚಿಕ ರಾಶಿಯ ವಿಚಾರಕ್ಕೆ ಬಂದಾಗ ಸಪ್ತಮಾಧಿಪತಿ ಸಪ್ತಮ ಸ್ಥಾನದಿಂದ ಬಿಸ್ನೆಸ್ ವಹಿವಾಟುಗಳು ಕೂಡ ಕೈ ಹಿಡಿತಕ್ಕಂಥ ಸಾಧ್ಯತೆಗಳು ವೃಶ್ಚಿಕ ರಾಶಿಯವರಿಗೆ ಬರ್ತದೆ. ಧನಾಧಿಪತಿ ಅಸ್ತಂಗತನಾಗಿದ್ದಾನೆ ಅಷ್ಟಮ ಸ್ಥಾನದಲ್ಲಿ. ಇದು ಒಂದು ರೀತಿಯಾಗಿ ನಿಮಗೆ ಪ್ರಯೋಜನ ಜಾಸ್ತಿ ಆಗ್ತದೆ. ಬಟ್ ಆಧ್ಯಾತ್ಮಿಕತೆಯಲ್ಲಿ ಒಲವು ಕಡಿಮೆ ಆಗ್ಬೋದು. ನಾನು ಯಾಕೋ ಇಷ್ಟೊಂದೆಲ್ಲ ಮಾಡಿದೆ, ಏನೂ ಫಲ ಸಿಗಲಿಲ್ವಲ್ಲ, ಈ ಅಫ್ಕೋರ್ಸ್ ಈ ಮನೋಭಾವ ಬರ್ತದೆ, ತೊಂದರೆ ಇಲ್ಲ. ಆದರೂ ಕೂಡ ನೀವು ಆಧ್ಯಾತ್ಮಿಕತೆಯಲ್ಲಿ ಒಲವನ್ನು ಬೆಳೆಸ್ಕೊಳ್ಳಿ. ದಶಮಾಧಿಪತಿ ಅಷ್ಟಮ ಸ್ಥಾನದಲ್ಲಿದ್ದಾನೆ. ಸೂರ್ಯನಿಗೆ ಅರ್ಘ್ಯವನ್ನು ಪ್ರಧಾನವಾಗಿ ಕೊಡಿ. ಓಂ ಭಾಸ್ಕರಾಯ ನಮಃ, ಓಂ ಭಾಸ್ಕರಾಯ ನಮಃ. ಹಸುಗಳಿಗೆ ಬೆಲ್ಲವನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ. ದಿನ ಬಿಟ್ಟು day by day, day by day ಬೆಲ್ಲವನ್ನು ಕೊಡಿ. ಮೃತ್ಯುಂಜಯ ಮಂತ್ರಗಳನ್ನು ಹೇಳ್ತಕ್ಕಂಥ ಕೆಲಸವನ್ನು ಮಾಡಿ. ಖಂಡಿತವಾಗಿ ಈ ವಾರದ ಒಂದು ಶುಭ ಫಲಗಳು, ಸಮಸ್ಯೆಗಳಿಂದ ದೂರ ಆಗ್ತಕ್ಕಂಥದ್ದು ಕೂಡ ಇದೆ. ಹಾಗೆ ಧನುರಾಶಿಯವರ ಈ ವಾರದ ಫಲಾಫಲ ಹೇಗಿರತಕ್ಕಂಥದ್ದು ನೋಡಿ. ಧನುರಾಶಿ ವಿಚಾರಕ್ಕೆ ಬಂದಾಗ ರಾಶಿಯ ಅಧಿಪತಿ ಸಪ್ತಮದಲ್ಲಿ ಅಸ್ತಂಗತನಾಗಿದ್ದಾಗ ಸ್ವಲ್ಪ ದಾಂಪತ್ಯದ ವಿಚಾರ ಅಥವಾ ಮದುವೆ ವಿಚಾರಗಳಲ್ಲಿ ವಿಳಂಬತೆ ಅಂತ ತೋರಿಸ್ತದೆ. ಆದರೆ ಇನ್ನೊಂದು ವಿಚಾರ ಏನು ಗೊತ್ತಾ ಧನುರಾಶಿಯವ್ರಿಗೆ ನೋಡಿ, ಈ ಏನು ಎದುರಾಳಿಯನ್ನು ಕುರಿತು ಅನಲೈಸ್ ಮಾಡೋದಕ್ಕಿಂತ ನಾನು ಬಿಡ ಅವನ ಬಗ್ಗೆ ನನಗೆ ಗೊತ್ತು, ನಾನು ಏನೋ ಒಂದು ಮಾಡ್ತೀನಿ ಅವನಿಗೆ, ಇವೆಲ್ಲ ವಿಚಾರಗಳು ನಿಮ್ಮ ತಲೆಯಲ್ಲಿ ಬರುತ್ತೆ. ಸಪ್ತಮಾಧಿಪತಿ ಅಷ್ಟಮ ಸ್ಥಾನ ಅಥವಾ ವೈವಾಹಿಕ ಜೀವನದಲ್ಲೂ ಕೂಡ ಕಿರಿಕಿರಿ ಇರತಕ್ಕಂಥ ಸನ್ನಿವೇಶಗಳು ಬರ್ತದೆ. ಆದರೆ ಸಂಗಾತಿಯಿಂದ ಒಮ್ಮೊಮ್ಮೆ ಧನುರಾಶಿಯವರಿಗೆ ಅತಿಯಾದ ಲಾಭಗಳು ಸಿಗ್ತಕ್ಕಂಥದ್ದು ಕೂಡ ನಾವು ನೋಡ್ಬೋದು.
ಆದರೆ ಎಚ್ಚರಿಕೆ, ದಾಂಪತ್ಯ ಹಾಗೆ ನಿಮ್ಮ ವ್ಯಾಪಾರ ವಹಿವಾಟುಗಳಲ್ಲಿ ಎಚ್ಚರಿಕೆ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಹಿನ್ನಡೆ, ಸೋಂಬೇರಿತನ ಕಾಡ್ತಕ್ಕಂಥ ಸನ್ನಿವೇಶಗಳು ತೋರಿಸ್ತಾ ಇದೆ. ಒಂಬತ್ತರ ಅಧಿಪತಿ ಸಪ್ತಮ ಸ್ಥಾನದಲ್ಲಿರೋದ್ರಿಂದ ಇನ್ನೊಬ್ಬರ ಒಂದು ಸಹಾಯ ಹಸ್ತದಿಂದ ನಿಮಗೆ ಚೂರು ಕೊಂಚ ಲಾಭದ ಒಂದು ಅಥವಾ ಈ ಸಮಸ್ಯೆಗಿಂದ ದೂರ ಆಗ್ತಕ್ಕಂಥದ್ದು ತೋರಿಸ್ತದೆ. ಧನುರಾಶಿಯಲ್ಲಿರ್ತಕ್ಕಂಥವ್ರು ಶಿವನ ಪ್ರಾರ್ಥನೆ, ಶಿವನ ಮಂದಿರಕ್ಕೆ ಭೇಟಿ ಮಾಡಿ, ಸಾಧ್ಯವಾದರೆ ಕ್ಷೀರಾಭಿಷೇಕವನ್ನು ಮಾಡಿಸಿ ಗೋಧಿಯ ಪಾಯಸವನ್ನು ಅಲ್ಲಂಚಿ ಧನುರಾಶಿಯಲ್ಲಿರ್ತಕ್ಕಂಥವ್ರು ಸ್ವಲ್ಪ ಶುಭತ್ವ ಆಗ್ತಕ್ಕಂಥದ್ದು ಇರ್ತದೆ. ಹಾಗೆ ಮಕರ ರಾಶಿಯವರ ಈ ವಾರದ ಫಲಾಫಲ. ರಾಶಿ ನೋಡಿ, ಮಕರ ರಾಶಿಗೆ ಅಷ್ಟಮ ಸ್ಥಾನದಲ್ಲಿ ಕುಜಕೇತುರಿದ್ದಾರೆ, ಎಚ್ಚರಿಕೆಯನ್ನು ಕೊಡ್ತದೆ. ಹಾಗೆ ಷಷ್ಠ ಭಾವದಲ್ಲಿರ್ತಕ್ಕಂಥದ್ದು ಕೂಡ ನೋಡಿ, ಆ ಶುಕ್ರ ಮತ್ತು ಸೂರ್ಯ ಒಂದು ರೀತಿಯಾಗಿ ಮಕರ ರಾಶಿಯ ವಿಚಾರಕ್ಕೆ ಬಂದಾಗ ಶತ್ರುಗಳ ಕಾಟ ಈ ವಾರದಲ್ಲಿ ಜಾಸ್ತಿ ತೋರಿಸ್ತದೆ. ಅನ್ನೆಸೆಸರಿಯಾಗಿ ಶತ್ರುಗಳು, ಆರೋಗ್ಯದ ಒಂದು <clears throat> ಸಮಸ್ಯೆಗಳು ಇವೆಲ್ಲ ತೋರಿಸ್ತದೆ. ಏನಾದರೂ ರಿಸರ್ಚ್ ರಿಲೇಟೆಡಲ್ಲಿದ್ದಾಗ ಕೊಂಚ ಸಮಸ್ಯೆಗೆ ಪ್ರಮಾಣ ಕಡಿಮೆ ಆಗ್ತದೆ. ನೋಡಿ, ಮಕರ ರಾಶಿಗೆ ಯೋಗಾಧಿಪತಿಯಾಗಿರ್ತಕ್ಕಂಥದ್ದು ಪಂಚಮ ಸ್ಥಾನದಲ್ಲಿ ಇರೋದ್ರಿಂದ ಸ್ವಲ್ಪ ಮಟ್ಟಿಗೆ ನಿಮಗೆ ಸ್ತ್ರೀಯರಿಂದ ಸ್ವಲ್ಪ ಶುಭತ್ವ ಜಾಸ್ತಿ ಆಗ್ತಾ ಬರ್ತದೆ. ಜೊತೆಗೆ ನೀವು ಮಕರ ರಾಶಿಯಲ್ಲಿರ್ತಕ್ಕಂಥವ್ರು ಜ್ಞಾನವನ್ನು ಸಾತ್ವಿಕವಾಗಿಟ್ಕೊಳ್ಳಿ. ಒಂದು ಜ್ಞಾನದ ಪ್ರಕಾರ ಅಂದರೆ ನೀವು ಯಾವುದೇ ಒಂದು ವಿಚಾರಗಳನ್ನು ಒಂದು ಡಿಸ್ಕಷನ್ಸ್ ಮಾಡ್ತಿದ್ದೀರಾ, ನಿಮ್ಮ ಸಂಗಾತಿ ಹತ್ರ ಡಿಸ್ಕಷನ್ಸ್ ಮಾಡಿ, ಯಾವ ರೀತಿ ಮಾಡ್ಕೋಬೇಕು, ಇದು ಸರಿನಾ ತಪ್ಪು ಅಂತಕ್ಕಂಥ ಮಾತುಗಳನ್ನು ಕೇಳಿ, ಸ್ವಲ್ಪ ಸಮಸ್ಯೆ ಪ್ರಮಾಣ ಕಡಿಮೆ ಆಗ್ತದೆ. ಸಾಧ್ಯವಾದಷ್ಟು ಮಕರ ರಾಶಿಯಲ್ಲಿರ್ತಕ್ಕಂಥವ್ರು ಆಂಜನೇಯನ ದೇವಸ್ಥಾನವನ್ನು ಭೇಟಿ ಮಾಡಿ, ಅಲ್ಲಿ ಹೋಗಬೇಕಾದ್ರೆ ಕೆಂಪು ಕಲ್ಸಕ್ಕರೆಯನ್ನು ತಗೊಂಡೋಗಿ ಪೂಜೆ ಆದ ನಂತರ ಭಕ್ತಾದಿಗಳಿಗೆ ಅಲ್ಲಿರ್ತಕ್ಕಂಥವ್ರಿಗೆ ಹಂಚಿ. ಮದುವೆ ವಿಚಾರದಲ್ಲಿ ಸ್ವಲ್ಪ ವಿಳಂಬತೆ ತೋರಿಸ್ತದೆ, ಮಾತುಕತೆ ವಿಳಂಬತೆ ಸಮಸ್ಯೆಗಳು ತೋರಿಸ್ತಕ್ಕಂಥದ್ದಿರುತ್ತೆ. ಆದರೆ ಶತ್ರುಗಳ ಭಾವಗಳು ಕಾಟಗಳಿರ್ತಕ್ಕಂಥದ್ದು ಈ ಮಕರ ರಾಶಿಯವರಿಗೆ ತೋರಿಸೋದು. ಆರೋಗ್ಯದ ವಿಚಾರವಾಗಿ ಕೂಡ ಎಚ್ಚರಿಕೆಯನ್ನು ತೋರಿಸ್ಕೋಬೇಕು. ಅಧಿಕವಾಗಿರ್ತಕ್ಕಂಥ ಪ್ರಯತ್ನದ ಮೂಲಕ ಮಾತ್ರ ಗೆಲುವನ್ನು ಸಾಧಿಸ್ಬೋದು, ಬಿಟ್ಟರೆ ಇಲ್ಲಾಂದರೆ ಸ್ವಲ್ಪ ಕಷ್ಟ ನಷ್ಟಗಳನ್ನು ಅನುಭವಿಸ್ತಕ್ಕಂಥದ್ದು ಈ ವಾರದಲ್ಲಿ ತೋರಿಸ್ತದೆ. ಹಾಗೆ ಕುಂಭರಾಶಿಯ ವಿಚಾರಕ್ಕೆ ಬಂದಾಗ ನೋಡಿ, ಕುಂಭರಾಶಿಯವರಿಗೆ ಈ ಒಂದು ವಾರದಲ್ಲಿ ಚತುರ್ಥ ಸ್ಥಾನ ಸುಖ ಭೋಜನ, ಸುಖ ನಿದ್ರೆ, ಹಾಗೆ ಒಂದು ರೀತಿಯಾಗಿ ಮೃಷ್ಟಾನ್ನ ಭೋಜನವನ್ನು ಸವಿತಕ್ಕಂಥದ್ದು, ವಾಹನ ಖರೀದಿ ಯೋಗ ಭಾಗ್ಯ ಲಭ್ಯ ಇರತಕ್ಕಂಥದ್ದು ಎಲ್ಲ ತೋರಿಸ್ತದೆ. ಸಪ್ತಮ ಸ್ಥಾನದಲ್ಲಿ ಕುಜಕೇತುರಿದ್ದಾರೆ, ಎಕ್ಸ್ಟ್ರೀಮ್ ಲೆವೆಲ್, ಯಾರೇ ಎದುರಾಳಿಗಳು ಬಂದರೂ ದಮನ ಮಾಡ್ತಕ್ಕಂಥ ಶಕ್ತಿ ನಿಮ್ಮಲ್ಲಿ ಬಂದುಬಿಡ್ತದೆ. ಆದರೆ ವೈವಾಹಿಕ ಜೀವನ ಕೊಂಚ ಫ್ಲಕ್ಚುಯೇಟಿಂಗ್ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ, ಸ್ವಲ್ಪ ಎಚ್ಚರದಲ್ಲಿರಿ. ಸಪ್ತಮಾಧಿಪತಿ ಪಂಚಮ ಸ್ಥಾನದಲ್ಲಿದ್ದಾನೆ. ಗುರುವಟ್ಟಿಗಿರೋದ್ರಿಂದ ಸ್ವಲ್ಪ ಲಾಭದ ವಿಚಾರವಾಗಿ ದ್ವಿಗುಣ ಆಗ್ತಕ್ಕಂಥದ್ದಿರ್ತದೆ. ಆರೋಗ್ಯದ ವಿಚಾರದಲ್ಲೂ, ಸಂಗಾತಿಯ ಆರೋಗ್ಯದ ವಿಚಾರದಲ್ಲೂ ಕೊಂಚ ಲಾಭ ಸಿಗ್ತಕ್ಕಂಥದ್ದಿರುತ್ತೆ. ಇಲ್ಲಿ ಕುಂಭರಾಶಿಯಲ್ಲಿರ್ತಕ್ಕಂಥವ್ರು ಸಾತ್ವಿಕತೆಯನ್ನು ಜಾಸ್ತಿ ಬಳಸ್ಕೊಳ್ಳಿ. ಕುಟುಂಬಕ್ಕೆ ಹೆಚ್ಚಿನ ಪ್ರೇರೇಪಿತರಾಗಿ ನಡೀತಕ್ಕಂಥ ಕೆಲಸವನ್ನು ಮಾಡಿ. ಕುಂಭರಾಶಿಯಲ್ಲಿ ರಾಹು ಇದ್ದಾನೆ. ರಾಹು ನಿಮ್ಮ ಮನಸ್ಥಿತಿಯನ್ನು ಸ್ವಲ್ಪ ಮಟ್ಟಿಗೆ ಬದಲಾವಣೆಯನ್ನು ತರ್ಬೋದು. ಸಾತ್ವಿಕತೆ, ಅದು ಒಳ್ಳೆಯ ಆಲೋಚನೆಗಳು ನಿಮಗೆ ಶುಭತ್ವವನ್ನು ತರ್ತದೆ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಲೇಸಿನೆಸ್ ಕಾಡ್ತಕ್ಕಂಥದ್ದಿರುತ್ತೆ. ವ್ಯಾಪಾರ ವಹಿವಾಟುಗಳು ಕೂಡ ಚೆನ್ನಾಗಿ ನಡೀತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಅಫ್ಕೋರ್ಸ್ ಸಾಧ್ಯವಾದಷ್ಟು ಕುಂಭರಾಶಿಯಲ್ಲಿರ್ತಕ್ಕಂಥವ್ರು ದುರ್ಗಾ ಮಂತ್ರಗಳನ್ನು ಹೇಳ್ಕೊಳ್ಳಿ, ಖಂಡಿತ ಶುಭತ್ವ ಆಗ್ತದೆ. ಸಾಧ್ಯವಾದರೆ ಹನುಮಾನ್ ಚಾಲೀಸವನ್ನು ಪಠಣೆ ಮಾಡಿದಷ್ಟು ಇನ್ನಷ್ಟು ಶುಭ ಆಗ್ತದೆ. ಮೀನರಾಶಿ ಯಾವ ವಿಚಾರದಲ್ಲಿ ಏಳಿಗೆಯನ್ನು ಕೊಡ್ತದೆ? ರಾಶಿಯಲ್ಲಿ ಶನಿ ಇದ್ದಾನೆ ಅಂದರೆ ಅರ್ಥಾತ್ ಆರರ ಭಾವದಲ್ಲಿ ಕೇತು ಮತ್ತು ಕುಜರಿದ್ದಾರೆ. ಈ ಒಂದು ವಾರ ವಿಚಾರಗಳನ್ನು ತಗೊಂಡಾಗ ಸ್ವಲ್ಪ ನಾಲ್ಕರ ಸ್ಥಾನದಲ್ಲಿ ಗುರು ಅಸ್ತಂಗತನಾಗಿದ್ದಾಗ ಕುಟುಂಬದ ಮನೆಯ ವಿಚಾರದಲ್ಲಿ ಸ್ವಲ್ಪ ಆಸಕ್ತಿ ಕಡಿಮೆ ಆಗ್ಬೋದು ಅಥವಾ ಜೋರು ಜಾಸ್ತಿ ಆಗ್ಬೋದು ನಿಮ್ಮದು. ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಆರರ ಅಧಿಪತಿಯಾಗಿರ್ತಕ್ಕಂಥ ನಾಲ್ಕರಲ್ಲಿ ಸ್ವಲ್ಪ ವೈಮನಸ್ಸುಗಳು ಬರ್ತದೆ. ತಂದೆಯ ಮನೆಯ ವಿಚಾರದಲ್ಲಿ ಏನೋ ಮನಸ್ತಾಪಗಳು ಸಾಧ್ಯತೆಗಳು ಬರ್ತದೆ. ಮೀನರಾಶಿಯ ವಿಚಾರಕ್ಕೆ ಬಂದಾಗ ವಾಗ್ವಾದಗಳಾಗ್ಬೋದು. ಅದರ ಬಗ್ಗೆ ಸ್ವಲ್ಪ ಕಾನ್ಸಂಟ್ರೇಷನ್ ನೋಡ್ಕೊಳ್ಳಿ. ನಾನೇ ಎಲ್ಲ ಮಾಡಿದ್ದು ಅಂತಕ್ಕಂಥದ್ದು ಮನೆಯ ವಿಚಾರದಲ್ಲಿ ಬರ್ತಕ್ಕಂಥ ಸಾಧ್ಯತೆಗಳು ತೋರಿಸ್ತದೆ. ಶನಿ ಇದ್ದಾನೆ ಲಗ್ನದಲ್ಲಿ, ಧಾರ್ಮಿಕತೆ ಬಹಳ ಮುಖ್ಯ ಆಗ್ತದೆ. ಸ್ವಲ್ಪ ಅಹಂ ಜಾಸ್ತಿ ಆಗ್ತಕ್ಕಂಥದ್ದು ಇರ್ತದೆ. ನಷ್ಟಸ್ಥಾನದಲ್ಲಿ ರಾಹು ಸ್ಥಿತವಾಗಿರ್ತಕ್ಕಂಥದ್ದು. ಚಂದ್ರ ಸಹಿತವಾಗಿ ನೋಡಿ ನಿಮಗೆ ಪಂಚಮ, ಷಷ್ಠ, ಸಪ್ತಮ, ಅಷ್ಟಮದಲ್ಲಿ ಅದು ಹೋಗ್ತಕ್ಕಂಥದ್ದು. ವಾರದಲ್ಲಿಯೂ ಎಚ್ಚರಿಕೆ, ಕೊನೆಯ ಭಾಗದಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ವಾಹನ ಚಾಲನೆಯಲ್ಲಿದ್ದಾಗ ಅಥವಾ ತಮ್ಮ ಮಾತುಗಳ ಮೇಲೆ ಹಿಡಿತ ಸಾಧಿಸ್ತಕ್ಕಂಥದ್ದು ವಾರದ ಕೊನೆಯಲ್ಲಿ ಅನ್ನೆಸೆಸರಿಯಾಗಿ ಸಮಸ್ಯೆಗಳನ್ನು ತಂದ್ಕೊಳ್ಳೋದು ಬೇಡ. ವಿದ್ಯಾರ್ಥಿಗಳು ಕೂಡ ಸ್ವಲ್ಪ ಅಷ್ಟು ಉತ್ತಮತೆ ಕಾಣಿಸ್ತಾ ಇಲ್ಲ. ಸ್ವಲ್ಪ ಈ ವಾರ ಮೀನರಾಶಿಯವರಿಗೆ 50-50 ಅನುಪಾತದಲ್ಲಿರ್ತದೆ. ಆದರೆ ಶತ್ರುವಿನ ಮೇಲೆ ಜಯವನ್ನು ಸಾಧಿಸ್ತಕ್ಕಂಥದ್ದು, ಕೋರ್ಟ್ ಕಚೇರಿಯ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಮುನ್ನಡೆಯನ್ನು ಸಾಧಿಸ್ತಕ್ಕಂಥ ವಿಚಾರಗಳು ಬರುತ್ತೆ. ಆರೋಗ್ಯದ ವಿಚಾರವಾಗಿ ಜಾಗರೂಕತೆ ಇರ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಸಾಧ್ಯವಾದಷ್ಟು ಮೀನರಾಶಿಯಲ್ಲಿರ್ತಕ್ಕಂಥವ್ರು ಆಗಿಂದಾಗ್ಗೆ ಈ ಉದ್ದಿನ ಕಾಳನ್ನು ದುರ್ಗಾ ದೇವಸ್ಥಾನಕ್ಕೆ ಕೊಡಿ. ರಾಯರ ನಾಮಸ್ಮರಣೆ ಅಥವಾ ಈ ಗುರುವಿನ ನಾಮಸ್ಮರಣೆಯನ್ನು ಮಾಡ್ಕೊಳ್ಳಿ. ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ. ಸ್ವಲ್ಪ ಮಟ್ಟಿಗೆ ಸಾಂತ್ವನ ಸಿಗುತ್ತೆ, ಕೆಲಸ ಕಾರ್ಯಗಳು ಒಳ್ಳೆಯದಾಗ್ತಕ್ಕಂಥದ್ದು. ಇಷ್ಟು ದ್ವಾದಶ ರಾಶಿಗಳ ವಾರದ ಭವಿಷ್ಯ. ಸ್ನೇಹಿತರೆ, ನಮ್ಮ ಚಾನಲಿನ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮ್ಮ ಕಾಮೆಂಟನ್ನು ಖಂಡಿತವಾಗಿ ನಮಗೆ ಮಾಡಿ. ನಿಮ್ಮೆಲ್ಲರ ಸಹಕಾರದಿಂದ ನಾವು ಇನ್ನಷ್ಟು ಉತ್ತಮತೆಯನ್ನು ಕೊಡಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಾ, ಸರ್ವೇ ಜನ ಸುಖಿನೋ ಭವಂತು.